ವರ್ಷ ಎರಡು ಪ್ರೈಸು.
ರೈತಂಗೆ ಮಾತ್ರ ಭಾರಿ ಕಷ್ಟ. ಹೆಣ್ಣು ಕೊಡಲ್ಲ ಆ ರೈತ ಮಕ್ಳಿಗೆ.
ರೈತರಿಗೆ ರೈತ ಅಂದರೆ ಹಿಂದೆ ಮುಂದೆ ನೋಡಿ. ಇದು ಗೋಮೂತ್ರ ಎಳೆದು ಕುಡಿತೀನಿ. ನಾನು ಖಾಲಿ ಹೊಟ್ಟೆ ಬಂದಿದ್ದೀನಿ, ಬೆಳಗ್ಗೆನೆ ಕುಡಿತಾ ಇದ್ದೀನಿ. ಹ್ಞೂ ಅಕ್ಕ, ಕಲ್ಕಿ ಬಗ್ಗೆ ಹೇಳ್ರಿ ಅಕ್ಕ.
ಕಲ್ಕಿ ಬಗ್ಗೆ ಕಲ್ಕಿ ಚೆನ್ನಾಗಿ ಹುಡ್ತ ಮಗ, ಒಳ್ಳೆ ಹೆಸ್ರು ಮಾಡ್ತಾವನಿ.
ಹ್ಞೂ ಅಕ್ಕ. ಹ್ಞೂ ಅಕ್ಕ.
ಇವತ್ತು ಹೆಸ್ರು ಮಾಡಕ್ಕೆ ಇದನ್ನೇ ಬುಡಿ ಇದನ್ನೇ ಬುಡಿ ಅಂತಾರೆ. ಕರ ಕೊಟ್ಟ ಈಗ ಒಂದ್ ಎರಡು ಲಕ್ಷದ ಏಳು ಸಾವಿರ ಅಂದ್ವಲ್ಲ, ಅವಾಗಿಂದ ಈಚೆಗೆ ಇದಕ್ಕೆ ದನ ಜಾಸ್ತಿ ಕಲ್ಕಿಗೆನೇನೆ.
ಹ್ಞೂ ಅಕ್ಕ. ಹ್ಞೂ ಅಕ್ಕ. ಕಲ್ಕಿಗೆ ಹೆಸ್ರು ಯಾರಕ್ಕ ಇಕ್ಕಿದ್ ಕಲ್ಕಿ ಅಂತ?
ನನ್ನ ಮಗನೇ ಇಕ್ಕಿದ್ದು.
ನೀವು ಹಾಂ.
ಐದು ವರ್ಷದ ಬರ್ತಡೇ ಮಾಡ್ದ.
ಹ್ಞೂ ಅಕ್ಕ.
ನಾವು ವರ್ಷ ವರ್ಷ ನಾವು ಜನಕ್ಕೆ ನಮ್ಮ ಮನೇಲಿ ನಮ್ಮ ಮಕ್ಳಿಗೆ ನಮ್ಮ ಮರಿಗೆ ನಮ್ಮ ನಮಗೆ ನಾವು ಒಂದಿನ ಬರ್ತಡೇ ಮಾಡ್ಕೊಂಡಿಲ್ಲ ಮಗ.
ಮಾಡಲ್ಲ.
ಆದ್ರೆ ಏನೋ ಅವನು ಬಸಪ್ಪನ್ ಮಾತ್ರ ಹುಟ್ಟಾಗಿಂದ ಅವನೇ ಹೆಸ್ರಿಕೊಳ್ಳೋದು, ಅವನೇ ಬರ್ತಡೇ ಮಾಡೋದು.
ಹಾಂ ಹಾಂ.
ಹಾಂ, ಈಗ ಇದಕ್ಕೆ ಆಗ್ಲೇ ಐದು ವರ್ಷ ಮಗ.
ಇದಕ್ಕೆ ಎಷ್ಟು ತಿಂಗಳಕ್ಕ ಈಗ? ಎಷ್ಟು ವರ್ಷ? ಐದು ವರ್ಷ ಅಕ್ಕ. ಎಷ್ಟು ಸುಮಾರು ಎಷ್ಟು ವರ್ಷ ಕಟ್ಟಿರ್ಬೋದು ಅಕ್ಕ?
ಹಾಂ, ಐದು ವರ್ಷ.
ಎಲ್ಲೆಲ್ಲಿಗೆ ಹೋಗಿರ್ಬೋದು?
ಈ ಇದು ಸುಮಾರು ಹಸ್ಗಳು ಕಟ್ಟದೆ, ಮಹಾರಾಷ್ಟ್ರಕ್ಕೂ ಕಟ್ಟದೆ. ಹಾಂ, ಮಹಾರಾಷ್ಟ್ರದಿಂದ ಹಸು ಹಾಕ ಬಂದು ಕಲ್ಕಿನ್ ಕೇಳಕ್ ಬಂದ್ರು.
ಮಹಾರಾಷ್ಟ್ರ ಅಕ್ಕ. ಹಾಂ ಅಕ್ಕ.
ನಾವು ಕೊಡಲ್ಲ, ಚೆನ್ನಾಗಿತ್ತವಾಗ ಹಿಂಗೆಲ್ಲ ಕಾಲು ಪಾಲು ಏನು ಏಟಾಗಿರ್ಲಿಲ್ಲ ಮಗ.
ಹಾಂ ಅಕ್ಕ. ಕಾಲು ಹೆಂಗೆ ಏನಾಯ್ತಕ್ಕ ಅದು?
ಅದು ಬಿದ್ದಿ ಏಟ್ ಮಾಡ್ಕೊಬಿಟ್ಟಿದ್ದು ಮಗ.
ಬಿದ್ದು ಹಾಂ ಅಕ್ಕ.
ಹ್ಞೂ, ಕೇಳಾಟ ಜಾಸ್ತಿ ಆಯ್ತು, ದಿಷ್ಟಿ ಆದಂಗೆ ಏನೋ ಬಿ ಆಗಿ ಏಟ್ ಮಾಡ್ಕೊಂಬಿಡ್ತು.
ದೃಷ್ಟಿ ಅಕ್ಕ. ಹಾಂ
ಆದ್ರೆ ಇನ್ನೊಬ್ರಾಗಿರೆ ಅವತ್ತು ಕೊಟ್ಬಿಡೋರು ಮಗ.
ಹಾಂ ಅಕ್ಕ.
ಯಾ ನಾವು ಅದಕ್ಕೆ ಶ್ರಮ ಬಿದ್ದು ಅಂದ್ರೆ ಆಮೇಲೆ ಇವಾಗ ಒಂದು ಮೂರು ತಿಂಗ್ ಒಂದು ವರ್ಷದಲ್ಲಿ ಜನವರಿ ಮುಂಚೆ ಕ ಏಟಾಗ್ಬಿಟ್ಟು ಹಿಂದ್ಲು ಕಾಲು ಏಟ್ ಮಾಡ್ಕೊಂಬಿಟ್ಟಿತ್ತು.
ಅಕ್ಕ. ಅಕ್ಕ.
ಆ ಮೈಸೂರು ತಾವಲಿಂದ ಯಾರೋ ಬಂದು ಔಷಧಿ ಕೊಟ್ಟು ರೆಡಿ ಮಾಡಿದ್ರು.
ಅಕ್ಕ.
ಅವ್ರೇನು ಹೇಳಿದ್ರು, ಕಟ್ಟುತ್ತವೆ ಕಟ್ಬೇಕು, ಮೂರು ತಿಂಗಳು ದನಿಗೂ ಬಿಡಬಾರ್ದು, ನೀವೇನು ಮಾಡಬಾರ್ದು, ಅದೆಲ್ಲಿ ಕಟ್ಟಿರ್ತೀರೋ ಅಲ್ಲೇ ಕಟ್ಟಬೇಕು, ಒಂದು ಹಳ್ಳ ಒಂದು ಎರಡು ಟ್ಯಾಕ್ಟ್ರ್ ಮಣ್ಣು ಬಿಡಬೇಕು ಅಂತ ಒಂದು ಟ್ಯಾಕ್ಟ್ರ್ ಮಳ್ಳು ಬಿಡಿಸಿ ಮಳ್ಳಿನ ಮೇಲೆ ಕಟ್ಟಾಕಿದ್ರು.
ಹ್ಞೂ ಕಟ್ಟಾಕಿದ್ರಕ್ಕ ಒಂದು. ಹಾಂ
ಹ್ಞೂ, ಮಳ್ಳಿನ ಮೇಲೆ ಮೂರು ತಿಂಗಳು ಅಲ್ಲೇ ಇತ್ತು.
ಅಕ್ಕ.
ಆ ಮೂರು ತಿಂಗಳ ಮೇಲೆ ಈಚೆಗೆ ಇಟ್ಕೊಂಡಿದ್ವಿ ನಾವು.
ಇವಾಗ ಪರವಾಗಿಲ್ಲ, ಚೆನ್ನಾಗೈತಕ್ಕ.
ಚೆನ್ನಾಗದೆ ಇವಾಗ ಏನು ಹಸ ಬರ್ತದೆ, ಹತ್ತುತ್ತದೆ, ಚೆನ್ನಾಗಿ ಕಟ್ತದ ಮಗ.
ಈಗ ಬತ್ತ ಹಸಗಳು ಬರ್ತಾ ಹತ್ತ ಹತ್ತ
ಹಸ ಮಾತ್ರಕ್ಕ ಹೇಳ್ಕೊಳಂಗಿಲ್ಲ, ಸಖತ್ತಾಗಿ ಕಟ್ತದ ಹಸ್ಗಳು.
ಅಕ್ಕ. ಇದು ಸಂತೆಗೆ ಜಾತ್ರೆಗೆಲ್ಲ ಹೊಡಿತೀರಾ ಅಕ್ಕ ನೀವು?
ಹ್ಞೂ, ಜನ ಹೋಯ್ತೀವಲ್ಲ ಮಾಗಡಿ ಸಂತೆಗೆ ಹೋಯ್ತೀವಿ. ಬೇಬಿ ಜಾತ್ರೆಯಲ್ಲಿ ಹೋಗಿ ಮೂರು ಗ್ರಾಮ್ ಚಿನ್ನ ತತ್ತು ಕಣಪ್ಪ.
ಹಾಂ, ಇದು ಹೇಳಲೇದಾ
ಹಾಂ, ಮೂರು ಗ್ರಾಮ್ ಚಿನ್ನ ಹೊಡೀತು ಬೇಬಿ ಜಾತ್ರೆಗೆ ಹೋಗಿ ಕಲ್ಕಿ.
ಕಲ್ಕಿ. ಯಾ ಯಾ ಏನಿದ್ರಲ್ಲಕ್ಕ ಎಷ್ಟೆಲ್ಲಲ್ಲಿ
ಅವಾಗೆಲ್ಲ ಆಗಿರ್ಲಿಲ್ಲ ಮಗ.
ಅಲ್ಲಾಗ ಮುಂಚೆನೇ ಹೊಡೆದಿತ್ತ ಅಕ್ಕ?
ಮುಂಚೆನೆ ಹೋಗಿ ಮೂರು ಗ್ರಾಮ್ ಚಿನ್ನ ತತ್ತು, ತಿರ್ಗಾ ಇನ್ನೊಂದು ಸತಿನೂ ಹೋಗಿ ಚಿನ್ನ ತಗೊಬತ್ತು.
ಹಾಂ. ಯಾವ್ದು ಬೇಬಿ ಜಾತ್ರೆ ಎರಡು ಸಲ ಗಜನ ಕಟ್ಟಲ್ವಾ ಅಕ್ಕ ಇದಕ್ಕೆ?
ಹಾಂ, ಬೇಬಿ ಜಾತ್ರೆಯಲ್ಲಿ ನೆನೆ ನೆನೆ
ಜಾತ್ರೆಗೆಲ್ಲ ಹೋಗಿ ಹೊಡೆಯಲ್ವಾ ಸಂತೆಗೆ?
ಏನಕ್ಕೆ ಗಜನ ಹೊಡೆದಿದ್ದೀವಿ ಮಗ.
ಅಕ್ಕ.
ಆದ್ರೆ ಕನ್ಪುರ ಅವಾಗ ಕೃಷಿ ಮೇಳ ಇತ್ತಲ್ಲ ಕನ್ಪುರದೆಲ್ಲ, ಅದು ಪ್ರೇಜ್ ಹೊಡೀತು, ಇದು ಪ್ರೇಜ್ ಹೊಡೀತು.
ಹಾಂ ಅಕ್ಕ, ಗೊತ್ತಾ
ಅದಕ್ಕೂ ಹತ್ತು ಸಾವಿರ ದುಡ್ಡು ಕೊಟ್ಟಿದ್ರು, ಇದಕ್ಕೆ ಹದಿನೈದು ಸಾವಿರ ಕಾಸು ಕೊಟ್ಟಿದ್ರು. ಅವಾಗ ಅವ್ರೇನು ಬೆಳ್ಳಿ ಚಿನ್ನ ಏನು ಇಕ್ಕಿರ್ಲಿಲ್ಲ, ಕೊಟ್ಟಿದ್ರು.
ಏನ್ರಿ?
ಈಗ ಮೊನ್ನೆ ಜನವರಿಲಿ ಆಯ್ತಲ್ಲ ಅಯ್ಯಂಗುಡಿಲಿ, ಅದಕ್ಕೆ ಬೆಳ್ಳಿ ಹೊಡೆದದೆ ಗಜ.
ಹ್ಞೂ ಅಕ್ಕ. ಅಯ್ಯಂಗುಡಿ. ಹಾಂ, ಗಜ. ನಾವು ಬಂದಿದ್ದು ಅಕ್ಕ, ನೋಡ್ದೆ ನಿಮ್ಮನ್ನ ಅಲ್ಲೇ.
ಹಾಂ, ಹಳ್ಳಿ ಹೊಡೆದದು ಮಗ.
ಇದೇ ಅಕ್ಕ, ಇದಕ್ಕೆ ತಿಂಡಿ ಏನಕ್ಕ ಕೊಡ್ತೀರಾ? ಅದೇ ತಿಂಡಿನಕ್ಕ?
ಅದೇ ತಿಂಡಿ ಮಾಮೂಲಿ ಅದಕ್ಕೇನು ಕೊಡ್ತೀವೋ ಅದೇ ತಿಂಡಿ ಕೊಡ್ತಾ ಇದೀವಿ.
ಹಾಂ
ಈಗ ಹುಷಾರ್ ತಪ್ಪಾಯ್ತು ಅಂದ್ಬಿಟ್ಟು ಅವ್ರು ಹೇಳಿದ್ರು ಅದೇನೋ ಒಂದು ಸ್ವಲ್ಪ ಹಾಲು ಹಾಕ್ರಿ ಶಕ್ತಿ ಬರ್ತದೆ ಅಂದರು, ಹಾಲು ಹಾಕ್ತಾ ಇದೀವಿ.
ಹಾಂ ಹೆಂಗಕ್ಕ ಇದು ರ್ಯಾಶ ಹೆಂಗಕ್ಕ? ಸಾಫ್ಟ್ ನಾವು ನಾವು ಹೊಸಬ್ರು ಮುಟ್ಟಿದ್ರೆ ಮುಟ್ಟಿಸ್ತದ ಹಿಡ್ಕೊಳ್ಳ.
ರಾಂಗು ಏನೂ ಆಗಲ್ಲ, ಬನ್ನಿ, ಏನು ಮಾಡಲ್ಲ, ಏನು ಮಾಡಲ್ಲ, ಬನ್ನಿ ಬನ್ನಿ.
ಮಕ ಕಣ್ಣು ಮಕ ಏನಿದು ಸ್ವಲ್ಪ ಕೋಪದ ಕಣ್ಣೀರ್ ಹೆಂಗಕ್ಕ ಅಕ್ಕ?
ಹಾಂ, ಇದು ಗಜನ್ ತಮ್ಮ ಮಗ, ಗಜನ್ ಮಗ.
ಅದ್ರ ಗಜನ್ ಮಗನೇನ ಅಕ್ಕ?
ಇವಾಗ ಇದ್ರು ಕೊಟ್ಟದ್ ಮಗ ಕೊಟ್ಟಿದ್ದು, ನಮ್ಮನೇಲೆ ಹುಟ್ಟುದು ಆ ಹಸುಗೆ.
ಇದು ಎಲ್ಲಿ ಹುಟ್ಟಿದಕ್ಕ? ನಿಮ್ಮ ಮನೇಲಿ ಹುಟ್ಟಿದ ಇದು? ಇದು ಆ ಬಸ್ಸು ಹುಟ್ಟಿದ ಇದು?
ಹಾ, ಆ ಹಸು ಕುಡಿಸ್ತದೆ, ಗಜನ್ ಕುಡಿಸ್ಕೊತಲ್ಲ, ಆ ಹಸು ಹುಟ್ಟಿದ್ದೇನೆ ಇದು.
ಹಾಂ ಅಕ್ಕ. ಹ್ಞೂ
ಆ ಹಸು ಹುಟ್ಟಿರೋ ಕರನೇ ಇದು.
ಯಾರು ಮಾಡ್ತಾರಕ್ಕ?
ಹಾ, ಯಾರು ಮಾಡಲ್ಲ. ಕೊಳೆ ಆಗೋಯ್ತು ಬಟ್ಟೆ ಅಂತಾರೆ.
ಅವ್ರಿಗೆ ಫ್ಯಾಕ್ಟ್ರಿಗೆ ಹೋಗಿ ಅನ್ನ ಕೊಡ್ತಾರೆ, ಅನ್ನ ಉಣ್ಕೊಬಿಡ್ತೀವಿ.
ಹಾ, ಅವಾಗ ತಾತಿರಿ, ಓ ಏನ್ಕಪ್ಪ ಈ ಗುಡ್ಡೆ ಮಾಳ ಮಾಡ್ಗವ್ರೆ, ಇಂಥ ಗುಡ್ಡೆ ಏನ್ಕಪ್ಪ, ಇದ್ರ ಕಲ್ಲದೆ ಮುಳ್ಳದೆ ಅನ್ನೋರು.
ಇರೋರು ಮಾರ್ಕ್. ಅಕ್ಕ
ಇವಾಗ ರೂಪಾಯಿ ರೂಪಾಯಿ ಎಣ್ಸ್ಕೋತಾರೆ, ಏನು ಅನ್ನಲ್ರು.
ಹೌದಾ ಅಕ್ಕ? ಇವಾಗ ಈ ಜಮೀನ್ ಹಾಂ ಬಂದ್ರಿ ಅಕ್ಕ, ಹಂಗೆ ನಿಮ್ಮ ಕುರಿ ಮೇಕೆ ಅವೆಲ್ಲ ತೋರಿಸ್ರಿ ನಮ್ಗೊಂಚೂರು, ನಾವು ನೋಡ್ತೀವಿ.
ಅವಾಗ ತಾತಿರ್ಗೆಲ್ಲ ಬೈಯೋರು. ಹಾ, ತೋರಿಸ್ತೀನಿ. ಹ್ಞೂ, ನಾನು ಒಬ್ಳೆ ಮಗಳು ಮಗ.
ಹಾಂ ಅಕ್ಕ.
ನಮ್ಮದು ಕುಟುಂಬ ದೊಡ್ಡದು, ಏನೋ ಒಬ್ಬ ಮಗಳು ಅಂತ ಬಂದು ಇಲ್ಲೊಂದು ಹೆಸ್ರು ಮಾಡ್ತಾ ಇದ್ದೀನಿ ಅಷ್ಟೇ.
ಹಾಂ ಅಕ್ಕ, ಮ ಹೆಸ್ರು ಮಾಡಿದ್ದೀರಾ ಅಕ್ಕ, ಏನು ಹೆಸ್ರು ಮಾಡಬೇಕಿಲ್ಲ, ಅಲ್ಲೇ ಹೆಸ್ರಾಗೈತೆ.
ಹಾಂ,
ಎಲ್ಲಿಂದ ಎಲ್ಗೋದ್ರು ಗಜ ಅಂತಾರೆ.
ಕಟ್ಬಿಟ್ಟವಳೆ ಅಂತ.
ಅಕ್ಕ ಇಲ್ಲ ಇಲ್ಲ ಹೊಸ ಬಂದ್ರೆ ಇಲ್ಲಿ ಬಿಡಿಸ್ತೀರಾ ಅಕ್ಕ?
ಹಾಂ, ಕ್ರಾಸಿಂಗ್ ಬಂದರೆ ಇಲ್ಲೇ ಮಾಡಿಸೋದು ಮಗ ನಾವು.
ಹಾಂ ಅಕ್ಕ.
ಕ್ರಾಸಿಂಗಿಗೆ ಇಲ್ಲಿ ಮಾಡಿಸ್ತೀವಿ.
ಹಾಂ
ಮಳೆ ಅಂದ್ಬಿಟ್ಟು ಅಲ್ಲಿ ಕಟ್ಟಾಕೊಂಡಿದ್ದೀವಿ.
ಅಕ್ಕ, ಈಗ ಒಂದು ತಗೊಳಕ್ಕ ಬೇಸಿಗೆ ಗೀಸ್ಗೆ.
ಇವು ದನ ಕಟಾಕಕ್ಕೆ ಮಗ, ಬೇಸಿಗೆಯಲ್ಲಿ ದನ ಕಟಾಕಕ್ಕೆ.
ಹಾಂ, ಮರ ನೆರಳು ಚೆನ್ನಾಗೈತಿ ಇಲ್ಲಿ
ಹ್ಞೂ, ಮರ್ನಳ್ಳಿ ಇರ್ತೈತಲ್ಲ ಅಂತ ದನ ಕಟಾಕಕ್ಕೆ ಆ ಥರ ಮಾಡ್ಕೊಂಡಿದ್ದೀವಿ.
ಅಕ್ಕ.
ಇರ ಹೋಗಿ ಇರೋ.
ಎಷ್ಟು ಜನ ಬರ್ತಾವಕ್ಕ ದಿನಕ್ಕೆ ಕಮ್ಮಿ ಅಂದ್ರು ಒಂದೊಂದ್ಸಲ ಬಂದರೆ?
ಒಂದೊಂದ್ಸಲ ನಾಲ್ಕು ಐದು ಮಗ, ಒಂದೊಂದ್ಸಲ ನಿನ್ನೆ ಮೂರು ಬಂದು, ಮೊನ್ನೆ ನಾಲ್ಕು ಬಂದು, ಹಿಂಗೆ ಬರ್ತಾ ಇರ್ತಾವ ಮಗ, ತಪ್ಪಲ್ಲ.
ಹಾಂ ಅಕ್ಕ.
ಇವತ್ತೆಲ್ಲ ಇನ್ನೂ ಬಂದಿಲ್ಲ, ಏನೋ ಇನ್ಮೇಲೆ ಬಂದವ ಏನೋ ಗೊತ್ತಿಲ್ಲ.
ಹಾಂ, ಅವ್ರು ಕೇಳಿದ್ ಬಿಡ್ತೀರಾ ಅಕ್ಕ?
ಅವ್ರು ಯಾವ್ದು ಕೇಳ್ತಾರೋ ಮೂರಲ್ಲಿ ಯಾವ್ದು ಬೇಕು ಅಂತಾರೋ ಅವ್ರ ಅವ್ರು ಯಾವ್ದು ಇಷ್ಟಪಡ್ತಾರೋ ಅದು ಬಿಟ್ಕೊಡ್ತೀವಿ.
ಸೆಲೆಕ್ಷನ್ನು ಹಾಂ ಬರ್ ಹಾಂ ಬಂದರೆ ಹಳ್ಳಿಕಾರ್ ತಳಿ ಬಗ್ಗೆ ಏನು ಹೇಳ್ತೀರಾ ಅಕ್ಕ? ಹಳ್ಳಿಕಾರ್ ಬಗ್ಗೆ ಅಕ್ಕ.
ಹಳ್ಳಿ ಕಾರೇ ಸರಿ ಮಗ. ಇವಾಗ ಬೇಸಿಗೆ ಮಳೆಗಾಲ ಅಂದರೂ ತಡೆದ್ಕೊಂಡು ಮೇಯ್ತೇವೆ, ನೀರು ಕುಡಿತೇವೆ.
ಅಕ್ಕ.
ಈ ಸೀಮೆ ಹಸುಗಳಿಗೆ ಮೆಡಿಸನ್ ಕೊಡಿಸ್ತಾ ಇರ್ಬೇಕು, ಇಂಗ್ಲೀಷನ್ ಹಾಕ್ಸ್ತಾ ಇರಬೇಕು.
ಹಾಂ ಅಕ್ಕ.
ಬಾವು ಆಯಿತು ಅಂದರೆ ಬಾವಿಗೆ ಇಂಗ್ಲೀಷನ್ ಕೊಡಿಸ್ತಾ ಇರಬೇಕು.
ಹಾಂ ಅಕ್ಕ.
ಹಾಲು ನೋಡೋದೊಂದು ಅಷ್ಟೇ ನೋಡ್ಕೋತಾರೆ.
ನಮ್ಮ ಥರ.
ನಮ್ಮ ಥರ ನಾವು ಏನು ಹಳ್ಳಿ ಕಾರ ಅಂದರೆ ನಮ್ಗೆ ಇಷ್ಟ.
ಹಾಂ ಅಕ್ಕ.
ನಾವು ಸೀಮೆ ಸಪ್ಪ ಮೇಸ ಇಷ್ಟ ಇಲ್ಲ ಮಗ.
ಅಕ್ಕ ಕುರಿಗಳು
ಅವ್ರು ಹಾಲಲ್ಲಿ ನೋಡ್ತಾರೆ, ನಾವು ಕರಿನಲ್ಲಿ ದುಡ್ಡು ನೋಡ್ತೀವಿ ಅಷ್ಟೇ.
ಹಾಂ ಸ್ಟಾಪ್ ಮಾಡು.
ಅವರು ದಿನ ಮೇಂಟೈನ್ ಹಾಲಲ್ಲಿ ನೋಡ್ತಾರೆ.
ಇದಾದ ಕರ?
ಇದು ಅದೇ ಹದಿನಾಲ್ಕನೇ ಸುಲಿ ತುಂದ್ವಲ್ಲ, ಅದ್ರ ಕರ ಇದು ಮಗ.
ಹಾಂ ಅಕ್ಕ. ಹಾಂ,
ಕುರಿಗಳೊಂದು ಆರವೆ.
ಇದೇ ಇದೇ ಕುರಿ ಅಕ್ಕ ಇದು?
ಅದು ಬಂಡೂರು, ಬಂಡೂರ ಕುರಿ, ಬಂಡೂರು ಕುರಿಗಳು.
ಬಂಡೂರು. ಹಿಂಗೆ ಮಾಡಬೇಕು.
ಆಮೇಲೆ ಮೇಕೆಗಳು ಆರವೆ.
ಇವಕ್ಕೆಲ್ಲ ಅಕ್ಕ ಮೇವೆಲ್ಲ ಅಕ್ಕ ಹೆಂಗ್ ಕೊಡ್ತೀರಾ ಅಕ್ಕ?
ಮೇವೆಲ್ಲ ಆಚೆ ಬಿಟ್ಕೊಂಡು ಹೋಯ್ತೀವಲ್ಲ.
ಈಚೆ ಬಿಟ್ಕೊಂಡು ಹೋಗ್ತೀರಾ ಅಕ್ಕ?
ಹಾಂ, ಈಚೆ ಬಿಟ್ಕೊಂಡು ಹೋಯ್ತೀವಿ, ಹೊರ್ಗಡೆ ಮೇವು ಕೊಡ್ತೀವಿ.
ಹಾಂ
ತಿಂಡಿ ಮಾಮೂಲಿ ಹುಳ್ಳಿಕಾಳು, ಜೋಳ ಅವೆಲ್ಲ ಬೆರ್ಸ್ ಮಡಗಿರ್ತೀವಿ, ಕೊಡ್ತೀವಿ.
ಹಾಂ ಅಕ್ಕ, ಇವೇ ಇದು ಓರಿ ಕಟ್ಟಕ್ಕ ಅಕ್ಕ?
ಸರಿ.
ಇವೆ
ಹಾಂ, ಇವು ಮೂರು ಓರಿ ಕಟ್ತೀವಿ ಮಗ ಇಲ್ಲಿ ರಾತ್ರಿ ಹೊತ್ತು.
ರಾತ್ರಿ ಹೊತ್ತು.
ಇಲ್ಲಿ ಮೇಕೆಗಳು ಕಟ್ತೀವಿ, ಎಲ್ಲ ಮನ್ಸ್ ತಂಡಿಗೆ ಹೋಗಿ ಮನಿಕೋತೇವೆ.
ಹಾಂ ಅಕ್ಕ.
ಇಲ್ಲೊಂದು ಐದು ಆರು ಕುರಿ ಕಟ್ತೀವಿ ಇಲ್ಲಿ.
ಇಲ್ಲ ಅಕ್ಕ, ಇಲ್ಲೇ ಕಟ್ತೀರಾ ಕೂಡ?
ಇಲ್ಲಿ ಆರು ಕುರಿ ಕಟ್ತೀವಿ.
ಹಾಂ ಅಕ್ಕ, ಇಲ್ಲಿ ಗಜನ್ ಕಟ್ತೀರಾ
ಇಲ್ಲಿ ಗಜನ್ ಕಟ್ತೀವಿ, ಗಜನ್ ಕಟ್ತೀವಿ ಇಲ್ಲಿ. ಅಲ್ಲಿ ಮೂರು ಓರ್ಗಳು ಇನ್ನೊಂದು ಜೊತೆ ಕಟ್ತೀವಿ.
ಅಕ್ಕ?
ಆಮೇಲೆ ಇಲ್ಲಿ ಹಸ್ಗಳು ನಾಲ್ಕು ಹಸ್ಗಳು ಕಟ್ತೀವಿ ಮಗ ಈ ಜಾಗದಲ್ಲಿ.
ಅಕ್ಕ ಇಲ್ಲೇ ಇಲ್ಲೇ ಕಟ್ತೀರಾ ರಾತ್ರಿ ಎಲ್ಲ? ಈಚೆ ಈಚೆನೇ ಕಟ್ತೀರಾ?
ಇಲ್ಲೇ ರಾತ್ರಿ ನೈಟ್ ಎಲ್ಲಾನು ಇಲ್ಲೇನೇನೆ.
ಹಂಗ ರಾತ್ರಿ ಎಲ್ಲ ಕಾವಲು ಕಾಯ್ತಾನೆ ಇರಬೇಕು.
ಏನೂ ಇಲ್ಲ ಮಗ, ನಾಯವೆರಡು ನಾಯಿಗಳು ಕಾಕೋ.
ನಾಯವಾ? ಒಂದು ಜರ್ಮನ್ ಶೆಫರ್ಡ್ ಬೇರೆ ಸಾಕಿದ್ದೀರಾ
ಹಾಂ, ಅಲ್ಲೊಂದೈತೆ ನಾಟಿ ನಾಯಿ ನೋಡಿ, ಅದು ದನ ಬಿಟ್ಟು ಎಲ್ಲೋ ಬರಲ್ಲ, ಆ ದನಿ ಹಿಂದೆನೇ ಇರ್ತದೆ ಅದು.
ಅಕ್ಕ? ಅದಾ ಅಕ್ಕ?
ಹಾಂ, ಗೋಮೂತ್ರ ಮಗ, ಇದು ಕುಡಿದ್ರೆ ಒಳಗೆ ಇರೋ ಗಲೀಜು ಏನು ಇರಲ್ಲ.
ಹಾಂ
ಮಕ್ಳಿಗೆ ಅವಾಗ ಇವಾಗೆಲ್ಲ ಬೋರ್ಮಿಟ ಅದು ಇದು ಅಂತ ಒಯ್ತಾರೆ, ಅವಾಗ ಏನು ಇರ್ಲಿಲ್ಲ.
ಅಕ್ಕ.
ಒಂದ್ ಒಳ್ಳೆ ಗಂದ್ಲ ಒಯ್ದ್ಬಿಡ್ರಪ್ಪ, ಮಕ್ಳಿಗೆ ಬೇದಿ ಆಯ್ತದೆ, ಹೊಟ್ಟೆ ಕಟ್ಕೊಂಡಿರೋದೆಲ್ಲ ಚೆನ್ನಾಗಾಗೋಯ್ತದೆ ಅನ್ನೋರು.
ಹಾಂ
ಈಗ ದೊಡ್ಡವ್ರಿಗೂ ಅಷ್ಟೇ ಅಪ್ಪ, ಹೊಟ್ಟೆ ಕಟ್ಕೊಂಡು ಹೊಟ್ಟೆ ನೋವು ಬಂದ್ರೆ ಕುಡ್ದ್ಬಿಟ್ರೆ ಜ ಏನು ಆಗಲ್ಲ, ಚೆನ್ನಾಗಿ ಸಲೀಸಾಗಿರೋ ಇದಾಯ್ತಾರೆ.
ಹಾಂ ಅಕ್ಕ, ನಮಗೂ ಇವಾಗ ಗಂಜಲ ಕೊಟ್ಟಿದ್ದಾರೆ, ಇದು ಗೋಮೂತ್ರ ಎಳೆದು ಕುಡಿತೀನಿ. ನಾನು ಖಾಲಿ ಹೊಟ್ಟೆ ಬಂದಿದ್ದೀನಿ, ಬೆಳಗ್ಗೆನೆ ಕುಡಿತಾ ಇದ್ದೀನಿ. ಹ್ಞೂ ಥರ ಹೋಗೋದ್ರು ಆದರೂ ಆರೋಗ್ಯಕ್ಕೆ ಒಳ್ಳೇದು, ಅದಕ್ಕೋಸ್ಕರ ನಮ್ಮ ಮಕ್ಕಳು ಹಿಡ್ಕೊಕೊಟ್ಟವ್ರೆ, ಕುಡಿದೀನಿ. ಅಕ್ಕ, ಏನೇನು ಇದು ಕುಡಿದ್ರೆ ನಮ್ಗೆ ಏನೇನು ಬೆನಿಫಿಟ್
ಇದಕ್ಕೆ ಕುಡಿದ್ರೆ ಏನು ತೊಂದರೆ ಆಗಲ್ಲ ಮಗ, ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ, ಒಳಗೆ ಎಲ್ಲ ಇರೋ ಗಲೀಜೆಲ್ಲ ಕ್ಲೀನ್ ಆಯ್ತದೆ, ಚೆನ್ನಾಗಿ ಆರೋಗ್ಯ ಮಾಡ್ತದೆ, ಆರೋಗ್ಯ ಕೊಡ್ತದೆ ಚೆನ್ನಾಗಿ.
ಅಕ್ಕ? ಎಲ್ಲ ಇದು
ಹಾ, ಇವಾಗೆಲ್ಲ ಒತ್ತಾರೆ ಎದ್ದೊಳ್ಟು ಅಂದ್ರೆ ಡಾಕ್ಟ್ರು ಹೋದ್ರೆ ಏನಂತಾರೆ ಗೊತ್ತಾ, ಅಯ್ಯ ತಗೊಳ್ರಪ್ಪ ಒತ್ತಿನ ಹಾಲು ಹೊಟ್ಟೆಗೆನೇನೆ ಮಾತ್ರೆ ನುಂಗ್ಬಿಡಿ ಗ್ಯಾಸ್ಟ್ರಿಕ್ ಅಂತಾರೆ.
ಮಾತ್ರೆ ನೋಡ್ರಿ,
ನಾವು ಗ್ಯಾಸ್ಟ್ರಿಕ್ ಮಾತ್ರೆಗೆ ಇದೇ ಗ್ಯಾಸ್ಟ್ರಿಕ್ಕು ಹೋಯ್ತದೆ.
ಗ್ಯಾಸ್ಟ್ರಿಕ್ ಎಲ್ಲ ಹೋಯ್ತದೆ ಅಕ್ಕ. ನಾನು ಕುಡಿತೀನಿ ಒಂದ್ಸಲ ನೋಡ್ರಿ. ನಮ್ಗೇನು ಬೆಳ ಗಿಳ ಏನು ಬೇಡ, ಹಾಗೆ ಕುಡಿದೀನಿ.
ಹ್ಞೂ, ಕೊಡನೆ ಬೆಲ್ಲನಾ?
ಇರಲಿ, ಬೇಡ, ಇಲ್ಲ ನಮ್ಗೇನು ಕುಡಿತೀನಿ ಅಕ್ಕ, ಪರವಾಗಿಲ್ಲ.
ಹಾಂ, ನಾವು ಕುಡಿತೀವಿ ಕಣಪ್ಪ.
ನಾವು ಹಳ್ಳಿಯವರೇ ಅಲ್ವಾ, ಏನಾಗಲ್ಲ ವಸ್ತು.
ಹಾಂ, ಇಲ್ಲೇ ಈ ಗೋಮೂತ್ರಕ್ಕೆ ನಾನ್ನೂರು ರೂಪಾಯಿ ಕೊಡ್ತಾರೆ ಮಗ.
ಹಾಂ ಅಕ್ಕ, ಬೇಕಾಕ ಇವಾಗೆಲ್ಲ ಒಂಥರ ಇದೇ ಅಲ್ವಾ, ಮೆಡಿಸಿನ್ ಇದ್ದಂಗೆ ಅಲ್ವಾ ಅಕ್ಕ?
ಹ್ಞೂ, ಹಿಡ್ದ್ಬಿಟ್ಟು ಈಚೆ ಮಡ್ಗಂಗಿಲ್ಲ ಮಗ, ಸೊಳ್ಳೆ ನೊಣ ಕುತ್ಕೊಳಂಗಿಲ್ಲ.
ಎಲ್ಲ ನಾಟಿ ಮೇವು ಮೇದಿರ್ತದೆ,
ಹಿಡ್ದ ತಕ್ಷಣ ಕ್ಯಾನ್ಗಳಿಗೆ ಹಾಕ್ಬಿಟ್ಟು ಕ್ಯಾನ್ ಮುಚ್ಚಳ ಮುಚ್ಬಿಟ್ಟು ಮಡ್ಬಿಡ್ಬೇಕು, ಸೋಸಿ ಮಡ್ಬಿಡ್ತೀವಿ.
ಎಲ್ಲ ಸೋಸಿ ಮಡಗ್ತೀರಾ ಅಕ್ಕ?
ಅವ್ರು ಇನ್ನೊಂದ್ಸರಿ ಸೋಸ್ಕೊಂತಾರೆ, ಅವ್ರು ಕ್ಲೀನ್ ಮಾಡ್ಕೊಂತಾರೆ ಅಷ್ಟೇ.
ಹಾಂ,
ನಾವು ನೀಟಾಗಿ ಸೋಸ್ಕೊತೀವಿ.
ಅಂದ್ರೆ ಅಕ್ಕ ಇವಾಗ ಯಾರನ್ನ ಆನ್ಲೈನ್ ಫೋನ್ ಮಾಡಿ ನಿಮ್ಗೆ ಹೇಳಿದ್ರೆ ಅವ್ರಿಗೂ ಕೊಡ್ತೀರಾ ಅಕ್ಕ?
ನಾವು ಆ ಮಗ ಎಲ್ಲ ಬೆಂಗ್ಳೂರ್ ಕಡೆಯಿಂದ ಎಲ್ಲ ಬರ್ತಾರೆ ಮಗ. ಹಳ್ಳಿ ಆಮೇಲೆ ಈ ಹಬ್ಬಗಳಾಯ್ತು ಅಂದ್ರೆ ಮನೆ ಒರ್ಸಕ್ಕೆ ಅವಾಗೆಲ್ಲ ಗಂಧದಲ್ಲಿ ಸಿ ಒರ್ಸೋರು ಗುಡ್ಸೋರು ಎಲ್ಲ ಮಾಡೋರು.
ಹಾಂ ಅಕ್ಕ.
ಆಗ ತೆಪ್ಪೆನೆಲ್ದೆ ಸಾರಿಸ್ಬಿಟ್ರೆ ಹಂಗಲ್ಲೇ ಬಿಟ್ಬಿಟ್ರೆ ಅವ್ರ ಮನೆನೇ ಒಂಥರ ಚೆನ್ನಾಗಿರೋದು.
ಹ್ಞೂ ಅಕ್ಕ, ಹೌದು, ಸಿಮೆಂಟು.
ಇವತ್ತೆಲ್ಲ ಈ ಟೈಲ್ಸು ಅದು ಇದು ಬಂದೇನೆ ಮುನ್ಸೂನ್ಗೆ ಇವಾಗ ಆಗ್ಲೇ ಒಂದು ನನ್ ನಿನ್ನಂತೆ ವಯಸ್ಸು ನನ್ಗೆ ಕಾಲು ನೋವು ಕೈ ನೋವು ಕಾಕು ಮಗ.
ಹಾಂ, ರೈತ ದೇಶನೇ ಇಲ್ಲ,
ರೈತ ಇಲ್ದೇನೆ ಏನು ಮಾಡೋಕ್ಕಾಗಲ್ಲ, ದೇಶನೇ ಇರಕ್ಕಾಗಲ್ಲ. ರೈತ ಎರಡು ಬೆಳೆ.
ಬೆಳಿ ಎಲ್ಲ ತಿನ್ನೋರೇ ಆದ್ರೆ.
ಬೆಳಕ ಬಂದ್ರೇನೆ ರೈತನ್ ತಿನ್ನಕ್ಕಾಗೋದು. ಅವ್ನ್ಗೆ ಎಷ್ಟು ಕಷ್ಟ ಗೊತ್ತಾ ರೈತರಂಗೆ? ಮಳೆ ಹುಯ್ದ್ರು ಕಷ್ಟನೇ, ಮಳೆ ಇಲ್ಲದೆ ಇದ್ರು ಕಷ್ಟನೇ.
ಹೌದು.
ಈಗ ಮಳೆ ಹುಯ್ತಾ ಇದ್ರು ಆ ಮಳೆಲೂ ಅವ್ನ ಕೆಲಸ ಮಾಡಲೇಬೇಕು. ರೈತ ಮಾಡದೆ ಹೋದ್ರೆ ಏನೂ ಉಪಯೋಗ ಆಗಲ್ಲ.
ಹೌದು.
ಇವಾಗ ಒಂದೊರೆ ಹುಲ್ಲು ಇವಾಗ ಐನೂರು ರೂಪಾಯಿ ಸುಮಾರಾಗಿ ಒಂದೊರೆ ಹುಲ್ಲು ಕಟ್ಕೊಬಂದ್ರು ಐನೂರು ರೂಪಾಯಿ ಇವಾಗ.
ಹೌದಾ?
ಅದ್ರಲ್ಲಿ ನಾಲ್ಕು ರಾಸ್ ದನಿಗೆ ಇಟ್ಕಲ್ಲ ಒಂದೊರೆ ಹುಲ್ಲು ಗೊತ್ತಾ?
ಹೌದು, ಕೆಲಸ ಐತೆ, ಕಷ್ಟ ಐತೆ,
ರೈತರಂಗೆ ಕಷ್ಟ ಇಲ್ವಾ? ರೈತರಂಗೆ ಮಾತ್ರ ಕಷ್ಟ ಮಗ, ಇನ್ನೊಬ್ಬ ಇನ್ನೊಬ್ರಿಗೂ ಏನು ಕಷ್ಟ ಇರಲ್ಲ.
ಕಷ್ಟ.
ರೈತಂಗೆ ಮಾತ್ರ ಭಾರಿ ಕಷ್ಟ. ಅವ್ನ ಜೀವಮಾನ ಎಲ್ಲ ಒಂದ್ ಬೆಳೆ ಸಿಗಲ್ಲ.
ಒಂದ್ ಬೆಲೆ ಸಿಗಲ್ಲ, ಹೆಣ್ ಸಿಗಲ್ಲ, ಹೆಣ್ ಕೊಡ್ತಾ ಇಲ್ಲ ರೈತರಿಗೆ.
ಇವತ್ತು ಏನೇನೋ ಹೆಣ್ ಕೊಡಲ್ಲ ರೈತರ ಮಕ್ಳಿಗೆ.
ರೈತ ಅಂದ್ರೆ ಹಿಂದೆ ಮುಂದೆ ನೋಡ್ತಾರೆ.
ಏನೋ ಓ ಅವ್ರೇನೋ ನಾನೇನೋ ಓದ್ಬಿಟ್ಟಿದೀನಿ ಅಂತ ಹುಡುಗಿರ್ಗೆ ಒಂಥರ ಖುಷಿ.
ಈಗೇನ್ ಡಿಗ್ರಿ ಸುಮ್ಮನೆ ಮೂರು ವರ್ಷ ಮಾಡ್ತಾರಕ್ಕ, ಏಜ್ ಆಗ್ಲಿ ಅಂದ್ಬಿಟ್ಟು ಕಾಲೇಜ್ಗೆ ಹೋಯ್ತಾರೆ.
ಕಾಲೇಜ್ಗೆ ಹೋಯ್ತಾರೆ
ಹದಿನೆಂಟು ವರ್ಷ ಆಗ್ಲಿ ಅಂದ್ಬಿಟ್ಟು ಹದಿನಾರು ಪಿ ಯು ಸಿ ಮುಗಿಸಿರ್ತಾರೆ, ಮೂರು ವರ್ಷ ಡಿಗ್ರಿ ಸುಮ್ಮನೆ ಹೋಯ್ತಾರೆ. ಓದು ಬರ ಇರಲ್ಲ ಅವ್ರಿಗೆ.
ಹೋಯ್ತಾರೆ, ಏನು ಇರಲ್ಲ. ಆದ್ರೆ ಹ್ಞೂ ಅಯ್ಯೋ ಡಿಗ್ರಿ ಮಾಡಿದೀವಿ.
ನಾವು ನೋಡ್ತಾ ಇರ್ತೀವಿ, ಏನು ಗೊತ್ತಿರಲ್ಲ ಮಾಡೋದು, ಸುಮ್ಮನೆ ಕಾಲೇಜು ಕೇಳಿದ್ರೆ ಡಿಗ್ರಿ ಮಾಡಿದ್ದೀವಿ. ಅದಕ್ಕೇನೆ ಹೆಣ್ಗಿಣ್ ಕೊಡ ಈ ಕಷ್ಟ ಈ ಕಾಲ.
ಕಷ್ಟ ಕಣಪ್ಪ.
ಹ್ಮ್
ಅಲ್ಲ, ನಾವು ದೇಶ ಎಲ್ಲ ನೋಡಿ ತಿರ್ಗಿರೋರು ನೀವು ಯೂಟ್ಯೂಬ್ ಮಾಡ್ಕೊಂಡು.
ಯಾರಾಗ್ತಾರಕ್ಕ ಈ ಕಾಲದಲ್ಲಿ? ಅವ್ರವ್ರು ನೋಡ್ಕೋತಾರ ಅಷ್ಟೇ ಎಲ್ಲ.
ಹಾ ಅಲ್ಲ, ಅವ್ರ ಅಪ್ಪ ಅಮ್ಮನ್ಗೇನೆ ವಯಸ್ಸಾಗೋಯ್ತು ಅಂದ್ಬಿಟ್ಟು ಅವ್ರಿಗೆ ಊಟ ಹಾಕೋದೇ ಕಷ್ಟ. ನಾನು ಇವ್ರನ್ನೆಲ್ಲ ಸಾಕ್ಬೇಕಾದ್ರೆ
ಎಲ್ಲ ಬಸವಣ್ಣ ಏನೋ ಕೊಟ್ಟವನಕ್ಕ ಮಾಡ್ತಾ ಇದೀರಾ ಅಕ್ಕ?
ಹಾ ನೋಡು, ಕಟ್ಟಾಕಿರ್ತೀವಿ ಮನೆ ತಾವು, ಯಾರು ಇಲ್ಲ ಅಂದ್ರೆ ತೆಪ್ಪೆ ಬಳ್ದು ಎತ್ತಾಕ್ತಾಳೆ.
ನಿಮ್ಮ ಮಗನೇ ಎತ್ತಾಗ್ತದಕ್ಕ?
ಹಿಂಗ್ ಒಡ್ಡಾಡ್ಕೊ ಅದೇ ತ್ಯಾವ್ಕೊಂಡೇನೇನೆ ಅಲ್ಲೊಂದು ಬಾಣ್ಲಿ ಮಡಗಿರ್ತೀವಿ, ಹಿಂಗ ಹಾಕೊಂಡು ಎತ್ತಾಕ್ತಾಳೆ.
ಅಕ್ಕ ಪ್ರೀತಿ ಅಕ್ಕ, ನೀವು ಮಾಡ್ತಾ ಇರೋದು ಅವ್ರಿಗೂ ಹುಮ್ಮಸ್ಸು ಒಂಥರ.
ಅವಳಿಗೆ ದನ ಕರ ಅಂದ್ರೆ ಇಷ್ಟ ಮಗ.
ಹಾಂ ಅಕ್ಕ,
ಈಗ ಅಷ್ಟಿಷ್ಟು ಅಪ್ಪ ಓರಿ ಅವಲ್ಲ, ಅದ್ರ ಹತ್ರ ಹೋಗಿ ನಿಂತ್ಕೋತಾಳೆ, ಏನು ಮಾಡಲ್ಲ ಅವು, ಎದ್ರುಕೊಳ್ಳೋದೇ ಇಲ್ಲ.
ಹೆದ್ರಕೊಳ್ಳಲ್ಲ. ನಾನೇ ಇಷ್ಟಪ್ಪ ಇವನೇ ಹೆದ್ರಕತೀನಿ
ಇಲ್ಲ ಎದ್ರುಕೊಳ್ಳ ಮಗ. ಇಲ್ಲಿ ಕಟ್ತೀವಲ್ಲ ಅದು ಇಲ್ಲೇ ಕುಂತಿರ್ತಾಳೆ, ನಮಸ್ಕಾರ ಮಾಡ್ಕೊಳ್ಳೋದು, ಕಂಬಿ ಹಿಡ್ಕೊಂಡು ಅಳ್ಳಾಡ್ಸೋದು, ಕಿವಿ ಹಿಡ್ಕೊಂಡು ಅಳ್ಳಾಡ್ಸೋದು, ಏನು ಮಾಡಲ್ಲ.
ಅಕ್ಕ. ಏನು ಮಾಡಲ್ಲ ಅವು.
ಅದೇನೋ ಅವಂಗ ಹೊಮ್ಕೊಬಿಟ್ಟವೆ.
ಅವಕ್ಕೆ ಅರ್ಥ ಆಗೋಯ್ತವಕ್ಕ ಬಸವಣ್ಣಂಗೂ. ಏನೋ ಇರ್ತಾವಕ್ಕ, ಹಳೆ ಹೋದ ಜನ್ಮದು ಅಂತ ಇರ್ತದಲ್ಲಕ್ಕ ಬ್ಯಾಲೆನ್ಸ್ ಇನ್ನ
ಏನ್ ಬ್ಯಾಲೆನ್ಸ್ ನೋಡಪ್ಪ. ನೋಡಿ ಇವ್ರು ಹಂಗೆಲ್ಲ ಹೆಂಗಾಡ್ಬೇಕು, ಇವ್ರ ಅಪ್ಪ ಅಮ್ಮ ಯಾರು ಇಲ್ಲ, ನಾನೇನೆ ಮಗ.
ಬರೋ ಸತಿ. ಹಾಂ ಅಕ್ಕ.
ಹ್ಮ್
ಅಕ್ಕ ಅವ್ರು ಸ್ವಲ್ಪ ಸೈಡಿಗೆ ಕೊಂಡಿಸ್
ನೋಡ, ಇಲ್ಲಿ ಸುಳ್ಳು ಹೇಳಲ್ಲ ನಿಮ್ಗೆ, ಪ್ರೇಸ್ ಕೊಂಡಿದ್ದು
ಹೌದೌದು.
ಆಗ ಪ್ರೈಸ್ ಅಕ್ಕ ನೋಡಿ, ಇದು ಬೇಬಿ ಜಾತ್ರೆ ಕೊಟ್ಟಿರೋ ಪ್ರೈಸು ನೋಡ್ಬೋದು.
ಬೇಬಿ ಜಾತ್ರೆಯಲ್ಲಿ
ಬೇಬಿ ಜಾತ್ರೆ ಅಂತ ಬೇರೆ ಬರ್ದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೇಬಿ ಜಾತ್ರೆಯಲ್ಲಿ ಗೆದ್ದಿರೋದು. ಚಿನ್ನ ಇದು ಪ್ಯೂರು
ಇಷ್ಟೇ ತೋರ್ಸು.
ನೋಡ್ಬೋದು. ಎರಡು ವರ್ಷ ಎರಡು ಪ್ರೈಸು
ತಗೊಳಪ್ಪ.
ನೋಡ್ಬೋದು. ಕೆ ಎಸ್ ಪುಟ್ಟಣ್ಣ, ಇದು ಬೇಬಿ ಜಾತ್ರೆನ ಅಕ್ಕ ಎರಡೂನು ಚಿನ್ನ ಅಕ್ಕ.
ಹ್ಮ್ ಚಿನ್ನ ಅದನ್ನು ಬೇಬಿ ಜಾತ್ರೆಯಲ್ಲೇ ಕೊಟ್ಟಿರೋದು, ಬೆಳ್ಳಿ.
ಇದು ಅಕ್ಕ ಬೆಳ್ಳಿದು
ಹ್ಮ್
ಬಿಳಿ ಇದಲ್ವಾ ಆಂಜನೇಯ.
ನೋಡು. ಪ್ರಶಸ್ತಿಗಳು ನೋಡ್ಬೋದು ಬಂದಿರೋದು. ಬೇಬಿ ಭಟ್ಟ ಜಾತ್ರೆ ಇದು ಪ್ರಶಸ್ತಿಗಳು. ಗುರು ಅರ್ಚಕರಳ್ಳಿ ಮಾಗಡಿ ರಂಗನಾಥ ಸ್ವಾಮಿ ದನಗಳ ಜಾತ್ರೆ ಪ್ರಯುಕ್ತ ಹಾಲಲ್ಲಿನ ಬಿತ್ತನೆ ಕರುಗೆ ಪ್ರೈಸ್ ಇದು. ಸಮಾಧಾನಕರ ಬಹುಮಾನ ಆಯ್ತು ಗುರು. ನೆಕ್ಸ್ಟ್ ಇನ್ನೊಂದು.
ಹತ್ತು ಹತ್ತು ಸಾವಿರ ಕೊಟ್ಟಿದ್ವಿ.
ಹಾಂ, ಇದು ಅಷ್ಟೆಲ್ಲ ಈಕ್ವಲ್ ಪ್ರೈಸ್ ಕೊಟ್ಟಿದ್ದಾರೆ. ಇದು ಇದು ಕಡೆಯಲ್ಲಿನ ಬಿತ್ತನೆ ಹೋರಿ ಕೊಟ್ಟಿರೋದು ಅಕ್ಕ.
ಹ್ಞೂ ಹ್ಞೂ ಗಜನ್ಗೆ.
ಇದು ಯಾವುದು ಕೊಟ್ಟಿದ್ದು? ಗಜನ್ ಕೊಟ್ಟಿದ್ದು ಕಡೆಯಲ್ಲಿಂದು.
ಹ್ಞೂ, ಅದು ಕಲಿಕಿಗೆ.
ಇದು ಕಲ್ಕಿಗೆ ಅಕ್ಕ, ಕಲ್ಕಿಗೆ ಎಲ್ಲ ಈಕ್ವಲ್ ಪ್ರೈಸ್ ಕೊಟ್ಟಿದ್ದಾರೆ.
ಹ್ಞೂ,
ನೋಡ್ಬೋದು, ಎಲ್ಲ ಒಡವೆ ಅವ್ರಿಗೆ ಮಾಡಿಸ್ಕೊತಾರೆ. ಇದು ಎಲ್ಲ ಬಸಪ್ಪಂಗೆ ಹೆಂಗೆ ಮಾಡ್ಸಿದ್ದಾರೆ ಎಲ್ಲ ಬೆಳ್ಳಿವು. ಇದು ಕೊಂಬ್ಗಾಕೋದಿವು ಅಕ್ಕ. ಇವಕ್ಕೆ ಏನಂತಾರೆ ಅಕ್ಕ ಹೆಸರು?
ಕಂಬನ ಕಳಸ.
ಇದು ಕೊಂಬನ್ ಕಳಸ ಅಂತಾರೆ.
ಹಾಂ, ಅವು ಕಾಲ್ ಕಾಲನ್ಗೆ.
ಇವು ಅಕ್ಕ ಕಾಲಣಿಗೆ ಅಂತಾರ, ಕಾಲಣಿಗೆ ಇವು.
ಹ್ಞೂ,
ಹೌದು, ಇವೆಲ್ಲ ಗ- ಗ್ಯಾಜ
ಇಷ್ಟೇ ಅಲ್ಲ ಮಗ, ನಾವು ಮಠಕ್ಕೆಲ್ಲ ಕರ್ಕೊಳ್ಳೋ ಹಸ್ಕೊಳ್ಳೋ ಹಾಕಿದ್ದೀವಿ.
ಪ್ರೈಸ್ ಗೆದ್ದಿರೋ ಇದು ರಿಯಲ್ ಗೋಲ್ಡ್ ಇದು ಬೇಬಿ ಜಾತ್ರೆ ಅಂತ ಬರ್ತಿದ್ದಾರೆ ನೋಡಿ. ಅವ್ನಿಗೆ ಮಾಡ್ಸಿರೋದಕ್ಕ. ಇದೇನಕ್ಕ ಇದು?
ಕಾಲ್ಗೆ ಹಾಕೋದು.
ಕಾಲ್ಗೆ ಹಾಕೋವು ಕಾಲನ್ಗೆ, ಕಂಬ್ಗೆ ಹಾಕೋವು ಕಂಬನ ಕಳಸ
ಕಾಲ್ಗೆ ಕಾಲ್ಗೆ ಇದು ಕಂಬ್ಗೆ ಹಾಕೋದು.
ನೋಡಿ, ಅವು ಎಲ್ಲ ಬೆಳ್ಳಿ ಒಡವೆ ಹೆಂಗ್ ಮಾಡ್ಸಕ್ಕೋರೆ ಬಸಪ್ಪಂಗೆ.
ಬೆಳ್ಳಿವೆಲ್ಲ.
ಎಲ್ಲ ಕೊಂಬಿಗೆ ಕಾಲ್ಗೆನಕ್ಕ.
ಹ್ಞೂ, ಕಂಬಿಗೆ ಕಾಲ್ಗೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ವಿಡಿಯೋಗಾಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. ಇದೇ ಥರ ವೀಡಿಯೋಗಳನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಿಮಗೆ ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವೇನು ವೀಡಿಯೋ ಕೇಳ್ತೀವಿ ಅದೇ ಥರ ವೀಡಿಯೋಗಳು ಮಾಡ್ಕೊಂಡು ಹೋಗ್ತೀವಿ. ಆದಷ್ಟು ನಮ್ಮ ಕೈಲಿ ಆದಷ್ಟು ಪ್ರಯತ್ನ ಮಾಡಿ ಕ್ಲೀನಾಗಿ ಮಾಡ್ಕೊಂಡು ಹೋಗ್ತೀವಿ. Thank you, thank you for watching.